Guys, welcome back with another videos. ಏನು ಟೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ ಲೆವೆನ್ನ ಎಲ್ಲ ಪ್ರೋಮೋಗಳಿಗೂ ನಾನು ರಿಯಾಕ್ಷನ್ ಕೊಟ್ಟು ರಿವ್ಯೂ ಮಾಡಿದ್ದೀನಿ. ಇವಾಗ ಫೈನಲ್ ರಿವ್ಯೂ ಅಥವಾ ಒಂದು ರಿಯಾಕ್ಷನ್ ಅಂತ ಅನ್ಕೋಬೋದು. ಆ್ಯಂಡ್ ಯಾವುದಪ್ಪ ಅಂದರೆ ಅದು ನಿನ್ನೆ ವಿನ್ನಿಂಗ್ ಮೂಮೆಂಟ್ದು ವಿಡಿಯೋ. ಅದ್ರ ಬಗ್ಗೆ ಕೂಡ ತುಂಬ ವಿಷಯಗಳಿದೆ ಮಾತಾಡೋಂಥದ್ದು. ಇವಾಗ ವಿಡಿಯೋ ನೋಡ್ತಾ ಪ್ಲೇ ಮಾಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
Season eleven winner is.
ಈ ಮೂಮೆಂಟ್ ಎಷ್ಟು ಜನ ಅಂದ್ಕೊಂಡಿರಿ ಇವರೇ ಗೆಲ್ತಾರೆ, ಇವ್ರಿಗೆ ರನ್ನರ್ ಅಪ್ ಆಗುತ್ತೆ ಅಂತ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಕ್ಯೂರಿಯಾಸಿಟಿ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಇತ್ತು, ಯಾಕಂದರೆ ಫೈಟ್ ಅನ್ನೋದು ತುಂಬ ಚೆನ್ನಾಗಿತ್ತು. ಈಗ ತ್ರಿವಿಕ್ರಮ್ ಅವರ ಓವರ್ ಆಲ್ ಜರ್ನಿ ಅಂತ ನೋಡ್ಕೊಬಂದರೆ ನಿಜವಾಗ್ಲೂ ಸಾಕಾದ ಆಟ ಆಡ್ಕೊಂಬಂದಿದ್ದಾರೆ. ನಾನು ಯಾವಾಗಲೂ ಕೂಡ ಒಂದು ವರ್ಡ್ ಯೂಸ್ ಮಾಡ್ತಾಯಿದ್ದೆ, ಪ್ರಾಪರಾಗಿ ಪ್ಲ್ಯಾನ್ ಮಾಡಿಕೊಂಡು ಬಿಗ್ ಬಾಸ್ಗೆ ಬೇಕಾದ ರೀತಿಯೇ ಆಟ ಆಡ್ಕೊಬಂದಂಥ ಸ್ಪರ್ಧಿ ತ್ರಿವಿಕ್ರಮ್ ಅವರು. ಎಲ್ಲೂ ಕೂಡ ಅವ್ರ ದಾರಿ ತಪ್ಪಿರಲಿಲ್ಲ. ಒಂದು ಒಳ್ಳೆ ಗುರಿ ಇಟ್ಕೊಂಡು ಆ ಗುರಿಗೆ ತಕ್ಕಂತೆ ಆಟ ಆಡ್ಕೊಂಡು ಹೋದಂಥ ವ್ಯಕ್ತಿ, ತುಂಬ ಚೆನ್ನಾಗಿ ಆಟ ಆಡ್ಕೊಬಂದಿರು. ಹಾಗಾಗಿ ನಾವು ಅವ್ರನ್ನ ಟಾಸ್ಕ್ ಮಾಸ್ಟರ್ ಅಂತ ಕೂಡ ಕರೀತಿದ್ದಂಥದ್ದು, ಮೈಂಡ್ ಗೇಮರ್ ಅಂತ ಕೂಡ ಅಂತಿದ್ದಂಥದ್ದು. ಸೊ ತುಂಬ ಒಳ್ಳೆ ಪ್ಲೇಯರ್ ಆಗೋದ್ರಿಂದ ಪಕ್ಕಾ ಫೈಟ್ ಇರುತ್ತೆ ಅನ್ನೋದು ಗೊತ್ತಿತ್ತು. ಆದರೆ ಈ ವೋಟಿಂಗ್ ಅಂತ ಬಂದಾಗ ನನ್ನ ಪ್ರಕಾರ ಸೋಷಿಯಲ್ ಮೀಡಿಯಾ ನೀವು ಎಲ್ಲ ಪೋಲ್ಗಳನ್ನು ಕೂಡ ನೋಡಿದ್ದೀರಾ. ಪೋಲ್ಗಳಲ್ಲಿ ವೋಟ್ ಬಂದ ತಕ್ಷಣ ಅವರೆಲ್ಲ ವೋಟ್ ಮಾಡ್ತಂತನೂ ಅಲ್ಲ, ಆದರೆ ಒಂದು ಸಪೋರ್ಟ್ ಯಾವ ಥರ ಇದೆ ಅನ್ನೋದನ್ನ ನಮ್ಗೆ ತೋರಿಸುತ್ತೆ. ಸೊ ಆ ರೀತಿ ನೋಡಿದಾಗ ಹನುಮಂತಣ್ಣಗೆ ಜಾಸ್ತಿ ಇತ್ತು, ಹಾಗಾಗಿ ಹನುಮಂತಣ್ಣ ವಿನ್ ಆಗಿದ್ದಂಥದ್ದು, ಓಕೆನಾ. ಆ್ಯಂಡ್ ಹನುಮಂತಣ್ಣ ನೀವು ಅಬ್ಸರ್ವ್ ಮಾಡಿದ್ರೆ ಒಳ್ಳೆತನದಿಂದ ಕೂಡ ಆಟ ಆಡಿದ್ರು. ಜೊತೆಗೆ ನೀವು ಅಬ್ಸರ್ವ್ ಮಾಡ್ಕೊಬಂದರೆ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ಸಖತ್ತಾಗಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಎಂಟರ್ಟೈನ್ಮೆಂಟ್ ಆಗ್ಬೋದು, ಟಾಸ್ಕ್ಗಳಾಗ್ಬೋದು, ಇರುವಂಥ ರೀತಿ ಆಗ್ಬೋದು. ಸೊ ಹಾಗಾಗಿ ಅವರು ಕೂಡ ಡಿಸರ್ವ್ ಇರುವಂಥ ಸ್ಪರ್ಧಿ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಫೇವ್ರೇಟ್ ಸ್ಪರ್ಧಿ ಹನುಮಂತಣ್ಣ. ಹಾಗೆ ನನಗೆ ಪರ್ಸನಲಿ ತುಂಬ ಖುಷಿ ಆಯಿತು. ಬಟ್ ನನಗೆ ಬೆಳಗ್ಗೆ ಸ್ವಲ್ಪ ಬೇಜಾರಾಗಿದ್ದು ಯಾವಾಗ ಅಂದರೆ ತ್ರಿವಿಕ್ರಮ್ ಅವರ ರಿಯಾಕ್ಷನ್ಗಳನ್ನ ನೋಡ್ತಿರ್ಬೇಕಾದ್ರೆ, ಏ ಪಾಪ ಗುರು ಇವ್ರಿಗೆ ನಾನು ಮೊದಲು ಕೂಡ ಒಂದು ಸಲ ಹೇಳಿದ್ದೆ ಲೈವಲ್ಲಿ, ಚೈತ್ರಕ್ಕ ಒಂದು ವಿಷಯದ ಬಗ್ಗೆ ಮಾತಾಡ್ತಾರೆ ಇಂಟರ್ವ್ಯೂನಲ್ಲಿ. ಆವಾಗ ಅನ್ಸಿದ್ದಂಥದ್ದು ಹನುಮಂತಣ್ಣ ನನ್ನ ಫೇವ್ರೇಟ್ ಸ್ಪರ್ಧಿ ಇದ್ರು ಕೂಡ ಸ್ಟಿಲ್ ಹನುಮಂತಣ್ಣಗೆ ತುಂಬ ಟ್ಯಾಲೆಂಟ್ ಇದೆ, ಮತ್ತು ಅವ್ರಿಗೆ ಇನ್ನೂ ತುಂಬ ಪ್ರೋಗ್ರಾಮ್ಗಳು ಸಿಗುತ್ತೆ. ಬಟ್ ತ್ರಿವಿಕ್ರಮ್ ಅವರು ಜರ್ನಿ ಬೇರೆ, ಮತ್ತು ಅವರ ಲೈಫ್ ಸ್ಟೈಲ್ ಬೇರೆ ಇರುವಂಥದ್ದು. ಜೊತೆಗೆ ಮೇಯ್ನಾಗಿ ಅವ್ರದ್ದು ಫಿಲಮ್ ಇಂಡಸ್ಟ್ರಿ, ಫಿಲಮ್ ಇಂಡಸ್ಟ್ರಿ ಅಂತ ಬಂದಾಗ ನಿಮ್ಗೆ ಗೊತ್ತಿರುತ್ತೆ ಯಾವ ಥರ ಆಗುತ್ತೆ ಏನು ಕತೆ ಅಂತ. ಸೊ ಹಿಂಗಿರ್ಬೇಕಾದ್ರೆ ತ್ರಿವಿಕ್ರಮ್ ಅವ್ರಿಗೆ ಈ ಗೆಲುವು ಜೊತೆಗೆ ಈ ಟ್ರೋಫಿ ತುಂಬ ಅವಶ್ಯಕತೆ ಇದೆ ಅಂತ ಅನ್ನಿಸ್ತು. ಜೊತೆಗೆ ಅಲ್ಲಿರುವಂಥ ಅಮೌಂಟ್ ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗ್ಬೋದು. ಸೊ ಅವಶ್ಯಕತೆ ಜಾಸ್ತಿ ಯಾರಿಗಪ್ಪ ಇರೋದಂದರೆ ತ್ರಿವಿಕ್ರಮ್ಗೆ ಅಂತ ಅನಿಸಿದ್ದು. ಅದನ್ನು ಕೂಡ ನಿಮ್ಗೆ ಒಂದ್ಸಲ ಲೈವಲ್ಲಿ ಹೇಳಿದ್ದೆ. ಇದೇ ಪ್ಲೇಸಲ್ಲಿ ಹನುಮಂತಣ್ಣ ಬಿಟ್ಟು ಬೇರೆಯವ್ರು ಯಾರು ಇದ್ದರೆ ನನ್ನ ಪಕ್ಕ ತ್ರಿವಿಕ್ರಮೇ ವಿನ್ ಆಗಬೇಕು ಅಂತ ನಾನು ಕೂಡ ಅನ್ಕೋತಿದ್ದೆ. ಬಟ್ ಏನು ಮಾಡೋಣ, ನನ್ನ ಫೇವ್ರೇಟ್ ಸ್ಪರ್ಧೆ ಇರೋದ್ರಿಂದ ನಾನು ಅಲ್ಲಿ ನನಗೆ ಖುಷಿ ಆಯ್ತು ಜಾಸ್ತಿ. ಬಟ್ ತ್ರಿವಿಕ್ರಮ್ ಅಂತ ಬಂದಾಗ ಅವರ ಫ್ಯಾನ್ಸ್ಗಳ ರಿಯಾಕ್ಷನು ಮತ್ತು ಇವಾಗ ಹೊರಗಡೆ ಸಿಗ್ತಿರೋ ಸಪೋರ್ಟ್ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ನಾನು ಒಂದು ವರ್ಡ್ ಕೂಡ ಯೂಸ್ ಮಾಡಿದೆ, ಲೈಫಲ್ಲೇ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಇವಾಗ ಅಕಸ್ಮಾತು ತ್ರಿವಿಕ್ರಮ್ ವಿನ್ನರ್ ಆಗಿ ಹನುಮಂತಣ್ಣ ರನ್ನರ್ ಅಪ್ ಆಗಿತ್ತು ಅಂದರೆ ನಿಜವಾಗ್ಲೂ ಹೇಳ್ತೀನಿ ತ್ರಿವಿಕ್ರಮ್ ಅವ್ರಿಗೆ ತುಂಬ ನೆಗೆಟಿವ್ ಆಗ್ತಿತ್ತು. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಪೋಲ್ಗಳಿದೆ ಅದು ಒಂದು ನಿಮ್ಗೆ ಒಂದು ಅರ್ಥ, ಒಂದು ಕ್ಲಿಯರ್ ಒಂದು ಇಮೇಜ್ ಕೊಡುತ್ತೆ, ಓಕೆನಾ. ಯಾರು ಸಪೋರ್ಟ್ ಇದೆ, ಯಾರಿಗೆ ವೋಟಿಂಗ್ ಜಾಸ್ತಿ ಬರ್ಬೋದು ಅಂತ, ಓಕೆನಾ. ಇವಾಗ ಏನಾದರೂ ಉಲ್ಟಾ ಮಾಡಿದ್ರು ಅಂದರೆ ಖಂಡಿತವಾಗ್ಲೂ ವಿಕ್ಕಿಗೆ ಪ್ರಾಬ್ಲಮ್ ಆಗ್ತಿದ್ದಂಥದ್ದು. ಗೆದ್ದರೂ ಕೂಡ ಫೇವರ್ ಮಾಡಿರುವ ಹಾಗೆ ಆಳು ಮೂಳು ಅಂದ್ಕೊಂಡು ಸಿಕ್ಕಾಪಟ್ಟೆ ನೆಗೆಟಿವ್ ಆಗ್ತಿತ್ತು. ಇವಾಗ ನೋಡಿ ವಿಕ್ಕಿ ಅವರ ರಿಯಾಕ್ಷನ್ ಕೊಡ್ತಾರಲ್ಲ, ಆ ರಿಯಾಕ್ಷನ್ಗಳಿಗೆ ಮತ್ತು ಅವ್ರು ಆಡುವಂಥ ರೀತಿಗೆ, ಜೊತೆಗೆ ಇಲ್ಲಿ ಎಲ್ಲೋ ಒಂದು ಕಡೆ ಅವ್ರು ಇನ್ನೂ ಡಿಸರ್ವ್ ಇದ್ರು ಅಂತ ಅನಿಸಿ ಎಷ್ಟೋ ಇನ್ನೂ ಗೆಲ್ಬೋದಾಗಿತ್ತೇನೋ ಅಂತ ಒಂದು ಏನು ಥಾಟ್ ಇದೆ, ಅದರಿಂದ ಇನ್ನೂ ಒಳ್ಳೇದೇ ಆಗ್ತಿದೆ, ಇನ್ನೂ ಸಪೋರ್ಟ್ ಜಾಸ್ತಿ ಆಗ್ತಿದೆ. ನಿನ್ನೆ ತ್ರಿವಿಕ್ರಮ್ ಅವ್ರು ಆಚೆಗೆ ಬಂದಾಗ ನೀವು ನೋಡಿದ್ದೀರಾ ಅಲ್ಲಿ ಜನಗಳ ರಿಯಾಕ್ಷನ್ಗಳು.
ಅದೇ ಹೇಳ್ತಿದ್ದೆ, ಇಲ್ಲಿ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಪ್ರೀತಿನಿ, ಜನದ ಪ್ರೀತಿ ಏನಿತ್ತು ಅದನ್ನೆಲ್ಲ ಕೂಡ ಗೆದ್ದಿದ್ದಾರೆ ಅಂತ. ಸೊ ಈ ಆ್ಯಂಗಲಿಂದ ನೋಡಿದಾಗ ನಿಮಗೆ ಇದು ಡಿಫ್ರೆಂಟ್ ಆ್ಯಂಗಲ್ ತೊಗೊಬರುತ್ತೆ. I think ಆಗೋದಿಲ್ಲ ಒಳ್ಳೇದಕ್ಕೆ ಅನ್ನೋದು ಇದಕ್ಕೇನೆ. ಸೊ ತ್ರಿವಿಕ್ರಮ್ ಅವ್ರಿಗೆ ಎಲ್ಲ ಒಳ್ಳೇದಾಗುತ್ತೆ, ತಿಳಿಸ್ಕೋಬೇಡಿ. ಹನುಮಂತಣ್ಣ ಇನ್ನೂ ಮುಂದೆ ತುಂಬ ಅಚೀವ್ ಮಾಡೋದಿದೆ, ಎಲ್ಲ ಒಳ್ಳೇದಾಗಲಿ, ಓಕೆನಾ. ಇಲ್ಲಿ ಅವರ ತಾಯಿ, ನಮ್ಮ ತ್ರಿವಿಕ್ರಮ್ ಅವರ ತಾಯಿ ಬೇಡ್ಕೋತಿರುವಂಥದ್ದು. ಅಂದರೆ ಜೀವನ ಯಾವ ಥರ ನೋಡಿ, ಅಲ್ಲಿ ಇಬ್ಬರಿದ್ದಾರೆ, ಅವ್ರ ಫ್ಯಾಮಿಲಿ ಇವ್ರ ಫ್ಯಾಮಿಲಿ ಎಲ್ಲ ಕೂಡ ಬೇಡ್ಕೋತಿರ್ತಾರೆ, ಬಟ್ ವಿನ್ನರ್ ಆಗುವಂಥದ್ದು ಒಬ್ಬರೇ. ಆದರೆ ಜನಪ್ರೀತಿ ಸಂಪಾದನೆ ಮಾಡೋದು ಎಲ್ಲರೂ ಅಂತಲೇ ಹೇಳ್ಬೋದು. ಆ್ಯಂಡ್ ಆ ತಾಯಿದು ಒಂದು ಸ್ವಾರ್ಥ ಕೂಡ ಇರುತ್ತೆ, ನನ್ನ ಮಗ ಗೆಲ್ಲಬೇಕು ಅಂತ. ಇಲ್ಲೆಲ್ಲ ಒಂದು ಕಡೆ ಅವರ ಕನಸಾಗಿತ್ತು, ಅವರ ತಾಯಿ ಕೂಡ ಹೇಳ್ಕೊಂಡಿದ್ರು, ಅದಾಗಿಲ್ಲ. ಆದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು, ಪ್ರತಿಯೊಂದು ತಾಯಿ ಎಕ್ಸ್ಪೆಕ್ಟ್ ಮಾಡೋವಂಥದ್ದು ಮಗನ ಒಂದು ದೊಡ್ಡ ಸ್ಥಾನದಲ್ಲಿ ನೋಡೋಕ್ಕೆ, ಮತ್ತು ಒಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ. ಅದು ಮಾಡೋಕ್ಕೆ ನಿಮ್ಮ ಕೈಲಿ ಸಾಧ್ಯ ಇದೆ ಗೈಸ್. ಇವಾಗ ನೀವೇನು ಮಾಡಬೇಕು ಅಂದರೆ, ಅವ್ರ ಮುಂದೆ ಪ್ರಾಜೆಕ್ಟ್ಗಳು ಏನೇ ಬಂದರೂ ಕೂಡ ಅದಕ್ಕೆ ಸಪೋರ್ಟ್ ಮಾಡಬೇಕು. ಇವಾಗ ಏನು ಪ್ರೀತಿ ತೋರಿಸಿದ್ದೀರಾ ಅದನ್ನು ಮಿಸ್ ಮಾಡದೆ ಇನ್ನೂ ಡಬ್ ಡಬಲ್ ಮಾಡ್ತಾ ಹೋಗಿ. I think ಆ ತಾಯಿ ಜೀವ ಕೂಡ ತುಂಬ ಖುಷಿ ಪಡುತ್ತೆ, ಅದು ತಲೆ ಇಟ್ಕೊಳ್ಳಿ. ಇಲ್ಲಿಗೆ ಮುಗ್ದು ಹೋಗಲ್ಲ, ಇಲ್ಲಿಂದ ನಿಜವಾದ ಜೀವನ ಶುರುವಾಗುತ್ತೆ. ಹಾಗಾಗಿ ಓಕೆನಾ, ಎಲ್ಲ ಎಷ್ಟು ಕಾಯ್ತದೆ ಯಪ್ಪ, ಇದು ನನಗೆ ಇಷ್ಟ ಆಯ್ತು ಇದು. ಆ್ಯಂಡ್ ಇಲ್ಲಿ ನೀವು ಈ ಮೂಮೆಂಟ್ನ ನೋಡಿದ್ರೆ ಖುಷಿಯಾಗಿದ್ದೇನಪ್ಪ ಅಂದರೆ ಒಂದು ಸರ್ಪ್ರೈಸ್ ಆಗಿರುತ್ತೆ ಹನುಮಂತಣ್ಣಂಗೆ. ಯಾಕಂದರೆ ಆಪೋನೆಂಟ್ ಇರುವಂಥ ಸ್ಪರ್ಧೆ ಕೂಡ ಅಷ್ಟೇ ಸ್ಟ್ರಾಂಗ್ ಇದ್ರು ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆ ಬಂದಾಗ ಅವರ ಕಾಂಟ್ರಿಬ್ಯೂಷನ್ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಆ ಸರ್ಪ್ರೈಸ್ ನಮಗೂ ಕೂಡ ಕಾಣಿಸುತ್ತೆ. ಜೊತೆಗೆ ನಂಗೆ ಇಲ್ಲಿ ತುಂಬ ಇಷ್ಟ ಆಗಿದ್ದೇನಪ್ಪ ಅಂದರೆ ಹನುಮಂತಣ್ಣ ಪಟ್ ಅಂತ ಗೆದ್ದಾದಮೇಲೆ ಕಾಲಿಗೆ ಬೀಳ್ತಾರೆ. ಇವಾಗ ಏನು ಗೊತ್ತಾ, ಎಷ್ಟು ದಿನ ತುಂಬ ಜನ ಅಂದ್ಕೊಂಡಿರ್ತೀರ, ಏ ನಾಟಕ ಮಾಡ್ತಿದ್ದ ಹಾಗೆ ಹೀಗೆ ಅಂತ. ಆ ವ್ಯಕ್ತಿ ಇರೋದೇ ಗೈಸ್ ಅದೇ ರೀತಿ. ಅದಕ್ಕೇ ಒಳ್ಳೆತನ ಅವ್ರನ್ನ ಕೈ ಹಿಡಿದಿರುವಂಥದ್ದು. ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರು ಯಾವತ್ತೂ ಕೂಡ ಇನ್ನೊಬ್ಬರ ಆಟನ ಹಾಳು ಮಾಡಬೇಕು ಅಂತ ಯೋಚನೆ ಮಾಡಿದಂಥ ವ್ಯಕ್ತಿ ಅಲ್ವೇ ಅಲ್ಲ, ತನ್ನ ಆಟನ ತಾನು ಗೆಲ್ಲಬೇಕು ಅಂತ ಆಟ ಆಡಿದಂಥ ವ್ಯಕ್ತಿ. ಸೊ ಅದಕ್ಕೇ ನನಗೆ ಪರ್ಸನಲ್ ತುಂಬ ಇಷ್ಟ ಆಗಿದೆ ಅಂತ ಕೂಡ ನಾನು ಹೇಳಿದ್ದೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಆ ಮೂಮೆಂಟ್ನ ಬೇರೆ ಥರ ಕೂಡ ಸೆಲೆಬ್ರೇಟ್ ಮಾಡ್ಬೋದಿತ್ತು, ಬಟ್ ಆ ವ್ಯಕ್ತಿ ಮಾಡಿರೋದು ಕಾಲಿಗೆ ಬೀಳುವಂಥದ್ದು ಅಲ್ಲೇ ಗೊತ್ತಾಗುತ್ತೆ ಆ ವ್ಯಕ್ತಿ ಮನಸ್ಸಿಂದ ಎಷ್ಟು ಒಳ್ಳೆಯವರಿದ್ದಾರೆ ಅಂತ, ಓಕೆನಾ. ಇದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳು ತುಂಬ ವಿಷಯಗಳನ್ನ ನಮ್ಗೆ ಹೇಳುತ್ತೆ. ಹಾಗಾಗಿ ಇದ್ರ ಜೊತೆಗೆ ತ್ರಿವಿಕ್ರಮ್ ಅವರ ರಿಯಾಕ್ಷನ್ನು, ಸೊ ಅವರು ಕೂಡ ಸುಮ್ಮನೆ ಇರ್ಬೋಯ್ತು, ಬೇಜಾರು ಹಾಗೇ ಆಗುತ್ತೆ, ಓಕೆನಾ. ಅದನ್ನು ಬಿಟ್ಟು ಕ್ಲಾಪ್ ಹೊಡೆದಾಗ್ಬೋದು, ಆ ಸ್ಮೈಲ್ ಆಗ್ಬೋದು, ಖುಷಿ ಪಟ್ಟಿದ್ದಾಗ್ಬೋದು. ಒಬ್ಬ ಕಾಂಪಿಟೇಟರ್, ಬೆಸ್ಟ್ ಕಾಂಪಿಟೇಟರ್ ವಿರುದ್ಧ ನಾನು ಸೋತಿದ್ದೀನಿ ಅನ್ನೋದೇನಿದೆ ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗಿರೋದ್ರಿಂದ ಆ ಸ್ಪೋರ್ಟ್ಸ್ ಮ್ಯಾನ್ಶಿಪ್ನ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಇಲ್ಲೇ ನಿಜವಾಗ್ಲೂ ಅವ್ರು ನಮ್ಮ ಪ್ರೀತಿನ ಸಂಪಾದನೆ ಮಾಡುವಂಥದ್ದು. ಏನೇ ನೆಗೆಟಿವ್ ಇರ್ಬೋದು, ಏನೇ ಒಪಿನಿಯನ್ಗಳಿರ್ಬೋದು, ಬಟ್ ಇಂತಿಂಥ ಮೂಮೆಂಟ್ಗಳೇನಿದೆ, ಚಿಕ್ಕ ಚಿಕ್ಕ ಮೂಮೆಂಟ್ಗಳು ಇಲ್ಲಿ ಅವ್ರು ಏನು ಅಂತ ಗೊತ್ತಾಗುತ್ತೆ. ಸೊ ಇದೇ ಇಂಪಾರ್ಟೆಂಟ್ ಆಗೋದು. ಇವಾಗ ಬಿಗ್ ಬಾಸ್ ಮೇಲೆ ಒಂದು ಯಾವುದೋ ಸಿಚುವೇಶನ್ ಕ್ರಿಯೇಟ್ ಮಾಡಿ ಅಲ್ಲೇನೋ ಒಂದು ರಿಯಾಕ್ಷನ್ ಬಂದಾಗ ಕೆಟ್ಟದಾಗಿ ಜಡ್ಜ್ ಮಾಡ್ತಿರಲ್ಲ, ಅದಲ್ಲ. ಇಲ್ಲಿ ಈ ಮೂಮೆಂಟ್ಗಳನ್ನ ನೀವು ಜಡ್ಜ್ ಮಾಡಬೇಕು. ಯಾಕಂದ್ರೆ ಅಲ್ಲಿ ಸಿಚುವೇಶನ್ ಅದೇ ರೀತಿ ಇರುತ್ತೆ, ಬಟ್ ಈ ಸಿಚುವೇಶನ್ ಹೆಂಗೆ ಬೇಕಾದ್ರೂ ಮಾತಾಡ್ಬೋದು, ರಿಯಾಕ್ಟ್ ಮಾಡ್ಬೋದು, ಏನೇ ಮಾಡ್ಬೋದು. ಬಟ್ ಅವ್ರ ಮೂಮೆಂಟ್ಗಳನ್ನ ನೋಡಿ, ಅವ್ರ ರಿಯಾಕ್ಷನ್ಗಳನ್ನ ನೋಡಿ, ಅದು ನಿಜವಾಗ್ಲೂ ನಮ್ಗೆ ಇಲ್ಲಿ ಕ್ಲಿಯರಾಗಿ ಹೇಳುತ್ತೆ ಹಿಂಗೆ ಹಿಂಗೆ ಅವ್ರು ಏನು ಏನು ಕತೆ ಅಂತ, ಓಕೆನಾ. ಸೂಪರ್ ಅಲ್ಲ?
Full celebration. ಒಳ್ಳೇದು ಮಾಡಲಿ ಹನುಮಂತಣ್ಣ. ನೈಸ್ ಗುರು. ಆ್ಯಂಡ್ ಇದಾದಮೇಲೆ ಇನ್ನೊಂದು ವಿಷಯ, ಅಲ್ಲಿ ಕೂತಿರುವಂಥ ಸ್ಪರ್ಧಿಗಳು ಅಲ್ಲೂ ಕೂಡ ತುಂಬ ಜನ ಎದ್ಬಿಟ್ಟು ಖುಷಿ ಪಡ್ತಾರೆ, ಇನ್ನೂ ಸ್ವಲ್ಪ ಜನ ಕೂತಿರ್ತಾರೆ. ಸೊ ಅದ್ರ ಬಗ್ಗೆ ಕೂಡ ತುಂಬ ನೆಗೆಟಿವ್ ಬರ್ತಿದೆ ಗೈಸ್. ನಾನು ಹೇಳೋದು ನಾ ಜಸ್ಟ್ ನಮ್ಮ ನಮ್ಮ ಒಂದು ಪರ್ಸ್ಪೆಕ್ಟಿವಿಂದಲೇ ಯೋಚನೆ ಮಾಡೋಣ, ಓಕೆನಾ? ಇವಾಗ ನೀವೇ ಹೇಳಿ, ಇಬ್ಬರು ಇದ್ದಾರೆ ಇಲ್ಲಿ, ಹನುಮಂತಣ್ಣ ತ್ರಿವಿಕ್ರಮ್, ಓಕೆನಾ? ಅದರಲ್ಲಿ ಹನುಮಂತಣ್ಣ ಗೆದ್ದಿದ್ದಾರೆ, ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್ಗಳು ಬೇಜಾರಾಗುತ್ತೆ, ಓಕೆನಾ? ಅದೇ ರೀತಿ ಅಲ್ಲಿರುವಂಥ ಸ್ಪರ್ಧಿಗಳು ಅಲ್ವಾ, ಇವಾಗ ಹನುಮಂತಣ್ಣ ಗೆದ್ದಿದ್ದು ನಿಮಗೆ ಇಷ್ಟ ಆಗಿಲ್ಲ ಅಂತಲ್ಲ, ನಿಮ್ಮ ಸ್ಪರ್ಧೆ ಗೆದ್ದಿಲ್ಲ ಅನ್ನೋದು ಬೇಜಾರಿದೆ ಅಷ್ಟೇ. ಅದೇ ರೀತಿ ನೀವು ಅಲ್ಲಿರುವಂಥ ಸ್ಪರ್ಧೆಗಳದ್ದು ಕೂಡ ಅಲ್ಲಿ ಎಷ್ಟೋ ಜನ ನಿಂತ್ಕೊಂಡು ಚಪ್ಪಾಳೆ ತಟ್ತಿದ್ದಾರೆ. ಅಂದರೆ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಇದ್ದಿದ್ದಂಥದ್ದು ಏನಪ್ಪ ಅಂದರೆ ಅಲ್ಲಿ ಹನುಮಂತಣ್ಣ ಗೆಲ್ಲಬೇಕಾಗಿತ್ತು ಅಂತ ಒಂದು ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಅದನ್ನು ಗೆಲ್ತಾರೆ, ಅದಕ್ಕೆ ಸೆಲೆಬ್ರೇಟ್ ಮಾಡ್ತಾರೆ. ಹಾಗಂತ ಅವ್ರು ತ್ರಿವಿಕ್ರಮ್ ಸೋತ್ರು ಅಂತ ಸೆಲೆಬ್ರೇಟ್ ಮಾಡ್ತಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲೇ ನೀವು ಹೇಳುತ್ತಿರುವಂಥದ್ದು ಈ ಚಿಕ್ಕ ಚಿಕ್ಕ ವಿಷಯಗಳು ಗೈಸ್. ಬಟ್ ಏನು ಮಾಡ್ತೀರಾ ಅಂದರೆ ಅವ್ರ ಬಗ್ಗೆ ತುಂಬ ನೆಗೆಟಿವ್ ಮಾತಾಡುವಂಥದ್ದು, ತುಂಬ ನೆಗೆಟಿವ್ ಆಗಿ ಏನೋ ಪೋಸ್ಟ್ ಹಾಕೋದು, ಕಮೆಂಟ್ ಮಾಡೋದು ಮಾಡ್ತಿದ್ದೀರಾ. ಆ್ಯಂಡ್ ಇನ್ನು ಮಿಕ್ಕಿದವರೆಲ್ಲ ಏನಿದ್ದಾರೆ ಅವರು ಕೂಡ ಹನುಮಂತಣ್ಣ ಗೆದ್ದಿದ್ದಕ್ಕೆ ಬೇಜಾರಾಗಿಲ್ಲ. ಅಲ್ಲಿ ತ್ರಿವಿಕ್ರಮ್ ಏನು ಒಂದು ಸೆಕೆಂಡ್ ರನ್ನಪ್ ಆಗ್ತಾರೆ, ಸಾರಿ ರನ್ನರ್ ಅಪ್ ಆಗ್ತಾರೆ, ಅದಕ್ಕೋಸ್ಕರ ಬೇಜಾರು ಮಾಡ್ಕೊಂಡಿದ್ದಾರೆ. ಯಾಕಂದರೆ ಅವ್ರಿಗೆ ಇಷ್ಟ ಆಗುವಂಥ ವ್ಯಕ್ತಿ ಗೆಲ್ಲಬೇಕು ಅನ್ನೋದು ಎಲ್ಲರಿಗೂ ಒಂದು ಸ್ವಾರ್ಥ ಇರುತ್ತೆ ಅಲ್ವಾ. ಈಗ ಫಾರ್ ಎಕ್ಸಾಂಪಲ್ ನನಗೆ ಹನುಮಂತಣ್ಣ ಗೆಲ್ಲಬೇಕು ಅನ್ನೋ ಸ್ವಾರ್ಥ ನಂದು, ಓಕೆನಾ? ಬಟ್ ತ್ರಿವಿಕ್ರಮ್ ಸೋಲ್ಬೇಕು ಅನ್ನೋ ಆಸೆ ನಂದಲ್ಲ. ಸೊ ಅಷ್ಟೇ. ಹಾಗೆ ನಾನು ಹೇಳೋದಿಷ್ಟೇ, ಮನಸ್ಸಿಂದ ಯಾರು ಕೆಟ್ಟರಲ್ಲ ಗೈಸ್. ಯಾಕೆ ಅವ್ರ ಬಗ್ಗೆ ನೆಗೆಟಿವ್ ಮಾಡ್ಸೋದು ಗೊತ್ತಿಲ್ಲ. ಆ್ಯಂಡ್ ಇರುವಂಥ ಎಲ್ಲ ಸ್ಪರ್ಧಿಗಳು ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಇನ್ನೂ ಬೆಟರ್ ಸೀಸನ್ ಆಗ್ಬೋದಾಗಿತ್ತು. ಬಟ್ ಇಲ್ಲಿ ನಾನು ಬಿ ಬಿ ಕೆ ಟೀಮ್ ಅವ್ರನ್ನ ಸ್ವಲ್ಪ ಬ್ಲೇಮ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಅವರೇ ಈ ನಾಮಿನೇಷನ್ ಪ್ರಕ್ರಿಯೆನ ಎರಡು ಮೂರು ದಿನ ಮಾಡಿದಂಥದ್ದು, ಟಾಸ್ಕ್ಗಳಾಗ್ಬೋದು, ಕ್ರಿಯೇಟಿವ್ ಆಗಿರಲಿಲ್ಲ, ಎಂಟರ್ಟೈನ್ಮೆಂಟ್ ಕಡೆ ಜಾಸ್ತಿ ಫೋಕಸ್ ಮಾಡಲಿಲ್ಲ ಅನ್ನೋದು ಬಿಟ್ಟರೆ ಸ್ಪರ್ಧಿಗಳು ಅವ್ರ ಕಡೆಯಿಂದ ಏನು ಮಾಡಬೇಕಾಯ್ತು ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನಾದ್ರು ಕೊಟ್ಟರೆ ಅಲ್ವಾ ಮಾಡೋಕ್ಕಾಗುವಂಥದ್ದು. ಆ ರೀತಿ ನೋಡಿದಾಗ ನಮ್ಮ ಸ್ಪರ್ಧಿಗಳು ಅವ್ರ ಕೈಲ ಎಷ್ಟು ಸಾಧ್ಯನೋ ಅಷ್ಟು ಸಿಚುವೇಶನ್ ತಕ್ಕಂತೆ ಬೆಟರಾಗಿ ಹ್ಯಾಂಡಲ್ ಮಾಡಿ ಒಳ್ಳೇದೇ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ಅಷ್ಟೇ, ಓಕೆನಾ? ಇವಾಗ ಹನುಮಂತಣ್ಣ ತ್ರಿವಿಕ್ರಮ್ ವೆಲ್ ಡಿಸರ್ವ್ ಅಂತ ಸ್ಪರ್ಧಿಗಳೇ, ಇಬ್ರಿಗೂ ಒಳ್ಳೇದಾಗಲಿ, ಮಿಕ್ಕಿ ಸ್ಪರ್ಧಿ ಕೂಡ ಒಳ್ಳೇದಾಗಲಿ. ಲೈಕ್ ಬರ್ತೀನಿ, ಮಾತಾಡೋಣ. ಆ್ಯಂಡ್ ಇದು ಲಾಸ್ಟ್ ರಿವ್ಯೂ ಗೈಸ್, ಟೈಮ್ ಆಗಿದೆ ಗೊತ್ತಾಗಿಲ್ಲ. And really miss you guys. ಸಿಗುವ ಮತ್ತೆ. Thank you guys, love you guys, bye.